ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಕೃಷಿ ದೇವೋಭವ ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ನೀವೇನಾದರೂ ಕುರಿ ಅಥವಾ ಮೇಕೆ ಸಾಕಾಣಿಕೆ ಮಾಡ್ತಾ ಇದ್ದೀರಾ, ಶೆಡ್ farm ಮಾಡಿಕೊಂಡು ಮತ್ತು ನೀವು ಉತ್ಕೃಷ್ಟ ಗುಣಮಟ್ಟದ heavy duty plastic slatted flooring ಮ್ಯಾಟ್ಗಳ ಬಗ್ಗೆ ಹುಡುಕ್ತಾ ಇದ್ದರೆ ಖಂಡಿತ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ರೈತ ಬಾಂಧವರೇ, ಈಗ ನೀವು ಕುರಿ ಅಥವಾ ಮೇಕೆ ಸಾಕಾಣಿಕೆ ಮಾಡೋದಕ್ಕೆ ಒಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಶೆಡ್ farmನ ಮಾಡ್ತೀರಾ. ಸೊ ಉತ್ತಮ ಗುಣಮಟ್ಟದ, ನಮಗೆ ಉತ್ಕೃಷ್ಟ ಗುಣಮಟ್ಟದ ಫ್ಲೋರ್ ಮ್ಯಾಟ್ಗಳು ಬೇಕು ಸರ್ ಅಂತ ಹುಡುಕ್ತಾ ಇರ್ತೀರಾ. ಸೊ ವಿಡಿಯೋದಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದೆ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ, ಇದೆಲ್ಲ ಶ್ರೀ ಮಂಜುನಾಥ ಅಗ್ರೋ ಇಂಡಸ್ಟ್ರೀಸ್ ರವರ ಒಂದು ಫ್ಲೋರ್ ಮ್ಯಾಟ್ಸ್ಗಳು. ಇದು heavy duty plastic slatted flooring mats. ಇದು ಇವರು ಯಾವ ಮಟ್ಟಕ್ಕೆ ಉತ್ಕೃಷ್ಟ ಗುಣಮಟ್ಟದ ಫ್ಲೋರ್ ಮ್ಯಾಟ್ಗಳು ಮಾಡ್ತಾರೆ ಅಂದರೆ, ಸಾಮಾನ್ಯವಾಗಿ ನಾವು ಎಲ್ಲೇ ನೋಡ್ತಾ ಇರ್ತೀವಲ್ಲ, ಇಡೀ ಭಾರತದಾದ್ಯಂತ ಒಂದು ಕೊರಿಯರ್ ಮೂಲಕ ಸರ್ವಿಸನ್ನು ಕೊಡುವಂಥ ಕಂಪ್ನಿಗಳನ್ನ ನೋಡಿರ್ತಾರೆ. ಆದರೆ ಇವರು ಕೇವಲ ಭಾರತದಾದ್ಯಂತ ಅಷ್ಟೇ ಅಲ್ಲದೆ ಪ್ರಪಂಚದಾದ್ಯಂತ ಇವರ ಒಂದು ಫ್ಲೋರ್ ಮ್ಯಾಟ್ಗಳನ್ನು ಕಳಿಸ್ಕೊಡ್ತಾ ಇದ್ದಾರೆ. ನೀವು ನೋಡ್ಬೋದು, Indonesia, Nigeria, Sri Lanka, Myanmar, Nepal, Tanzania, Brazil, UAE, Australia, New Zealand. So ಇಷ್ಟು ದೇಶಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ಸೊ ಇಷ್ಟೊಂದು ದೇಶಕ್ಕೆ ಇವರ ಒಂದು ಈ ಫ್ಲೋರ್ ಮ್ಯಾಟ್ನ ಕಳಿಸ್ಕೊಡ್ತಾ ಇದ್ದಾರೆ ಅಂದರೆ ಅದರ ಕ್ವಾಲಿಟಿ ಎಷ್ಟಿರುತ್ತೆ ಅಂತ ನಿಮಗೆ 100% ಇಮ್ಯಾಜಿನ್ ಮಾಡ್ಕೋಬೋದು. 100% ಗ್ಯಾರಂಟಿ ಇರುತ್ತೆ. ಇವರು 2019ರಿಂದ ಇವರೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರೋದು, ಎಲ್ಲೋ ತೊಗೊಂಬಂದು ಸೇಲ್ಸ್ ಮಾಡ್ತಾ ಇಲ್ಲ ಅವರು. ಸೊ ಇವ್ರದ್ದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಇವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. 10 ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದಾರೆ ನಿಮಗೆ. ಇವರ ಒಂದು ಫ್ಲೋರ್ ಮ್ಯಾಟ್ಗಳಿಗೆ ನಿಮಗೆ 10 ವರ್ಷ ಗ್ಯಾರಂಟಿನ ಕೊಡ್ತಾ ಇದ್ದಾರೆ. ಮತ್ತು ಬೇರೆ ಬೇರೆ ಸೈಜಲ್ಲೆಲ್ಲ ಸಿಗುತ್ತೆ. ಬರೀ ಫ್ಲೋರ್ ಮ್ಯಾಟ್ ಅಲ್ಲದೆ ನಿಮಗೆ ಅಗ್ರಿಕಲ್ಚರ್ ರಿಲೇಟೆಡ್ ಇಕ್ವಿಪ್ಮೆಂಟ್ಗಳು ಸಹ ಇವ್ರ ಹತ್ರ ಸಿಗುತ್ತೆ. ಸೊ ಇವ್ರ ಹತ್ರ ಸಿಗುವಂಥ ಒಂದು ಉತ್ಕೃಷ್ಟ ಗುಣಮಟ್ಟದ ಫ್ಲೋರ್ ಮ್ಯಾಟ್ಗಳನ್ನ ನೀವೇನಾದರೂ ತಗೋಬೇಕು ಅಂತಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಈ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಅವರು ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ. ಆಮೇಲೆ ಡೆಲಿವರಿ ಯಾವ ಥರ ಇರುತ್ತೆ ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತಾರೆ. ಸೊ ದಯವಿಟ್ಟು ನಿಮ್ಗೇನಾದರೂ ಬೇಕಿದ್ದರೆ ಖಂಡಿತ ಈ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು ವೀಕ್ಷಕರೇ. ಜೈ ಹಿಂದ್, ಜೈ ಕರ್ನಾಟಕ.